ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವ್ಲಾಗ್ಗೆ ನಿಮಗೆ ಸುಸ್ವಾಗತ. ನನಗೆ summer ಹಾಲಿಡೇ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ನಾವು ಊರಿಗೆ ಹೋಗ್ತಿದ್ದೀವಿ ಇವಾಗ. ಲಗೇಜ್ ಎಲ್ಲ ಪ್ಯಾಕ್ ಮಾಡಬೇಕು. ಆಲ್ಮೋಸ್ಟ್ ಒನ್ ಮಂತ್ ಈ ಕಡೆ ನಾವು ಬರಲ್ಲ. ನೋಡೋಣ ಹೆಂಗ್ ಲಗೇಜ್ ಪ್ಯಾಕಿಂಗ್ ಆಗುತ್ತೆ ಇವ್ರ ಜೊತೆಗೆ ಇವತ್ತು ಅಂತ.
ಕದ್ದು ಕದ್ದು ಸಾಕ್ಸ್ ಇಲ್ಲಿ.
ಹ್ಞೂ ಇಡು ಸಾಕ್ಸ್ ಎಲ್ಲ ಅಲ್ಲಿ.
ಕದ್ದು ಇಲ್ಲ. ಇದ.
ಹ್ಞೂ ಎಲ್ಲ ನೀಡು. ಮತ್ತು ಇಬ್ಬರು ಆಟ ಆಡ್ಕೊತಿದ್ರು. ನಾನು ಹೋಗೋಷ್ಟ್ರಲ್ಲಿ ಅವರಿಬ್ಬರು ಅಲ್ಲಿಗೆ ಬಂದ್ಬಿಟ್ರು. ನಾನು ನೋಡೋಣ ಮೂವಿ ಸ್ಟೈಲಲ್ಲಿ ಸ್ಮೂತಾಗಿ ಆಗುತ್ತಾ ಪ್ರಿಪ್ರೇಷನ್ ಅಂದರೆ ಅದು ನಿಜಕ್ಕೂ ಚಾನ್ಸೇ ಇಲ್ಲ ಬಿಡಿ. ನಾನು ಯಾವಾಗಲೂ ಮಕ್ಕಳು ಮಲಗಿದ ಮೇಲೆ ನಾನು ಲಗೇಜ್ ಪ್ಯಾಕ್ ಮಾಡ್ತಿದ್ದೆ. ಬಟ್ ಈ ಟೈಮ್ ಟ್ರೈ ಮಾಡೋಣ ಅಂತ ಅವರಿಬ್ಬರು ಜೊತೆಗೆ ಜೊತೆಗೆ ಲಗೇಜ್ ಪ್ಯಾಕ್ ಮಾಡ್ತಿದ್ದೀನಿ. ಚೆನ್ನಾಗಿತ್ತು. ಲವಿ ನಾಟಿನೆಸ್ ಜೊತೆಗೆ ಹನಿ ಸೀರಿಯಸ್ನೆಸ್ಸು ಬಟ್ಟೆ ಪ್ಯಾಕಲ್ಲಿ, ಮತ್ತು ಹನಿ ಕಾಂಟ್ರಿಬ್ಯೂಷನ್ ಜಾಸ್ತಿನೇ ಇತ್ತು. ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಿದ್ದ ನನಗೆ. ನಾನು ಲಗೇಜ್ ಅಂದರೆ ದೂರ ಬೇರೆ ಹೋಗ್ತಿದ್ದೀವಲ್ವ, ಅಂದರೆ ಮತ್ತೆ ಮತ್ತೆ ಬರೋಕ್ಕಾಗಲ್ವಲ್ಲ, ಎಲ್ಲನೂ ತಗೊತೀನಿ. ಡೈಪರಿಂದ ಹಿಡಿದು ಮೆಡಿಸಿನ್ವರೆಗೂ ಯಾವುದು ಮಿಸ್ ಮಾಡಲ್ಲ. ಮತ್ತು ಈ ನೋಸ್ ಕ್ಲೀನರ್ ಅಂತೂ ನಾನು ಯಾವಾಗ್ಲೂ ಪ್ರಿಫರ್ ಮಾಡ್ತೀನಿ. ಯಾವ ಟೈಮಲ್ಲಿ ನೆಗಡಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಇದನ್ನು ನಾನು ಫೈವ್ ಇಯರ್ಸಿಂದ ಯೂಸ್ ಮಾಡ್ತಿದ್ದೀನಿ.
ಕದ್ದು ಈ ಬ್ಯಾಗ್ ತಗೋ. ಕದ್ದು ಈ ಬ್ಯಾಗ್ ತಗೋ, ನಿನ್ ಮೇಲೆ ಇಡ್ತೀನಿ ಬಟ್ಟೆ.
ಹನಿ ಟೆನ್ಷನ್ ನೋಡೋಕ್ಕಾಗ್ತಿಲ್ಲ ಅವ್ನಿಗೆ. ಎಲ್ಲಿ ಪ್ಯಾಕಿಂಗ್ ಲೇಟ್ ಆದರೆ ನಾವು ಊರಿಗೆ ಹೋಗೋದು ಲೇಟ್ ಆಗುತ್ತೆ ಅನ್ನೋ ಟೆನ್ಷನಲ್ಲಿ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿಬಿಡ್ತಿದ್ದಾನೆ. ಅದು ಬಟ್ಟೆನ ಮಡ್ಚ್ಕೊಡ್ತಿರೋದಂತೂ ನಿಜಕ್ಕೂ ಖುಷಿ.
ಬಟ್ಟೆ ಬಿಸತ್ತ ಅಮ್ಮ. ಕದ್ದು ನಾವೇ ಬಟ್ಟೆ ಬಿಸತ್ತ.
ಜೀವಿ ಬಟ್ಟೆ ಬಿಚ್ಚಾಕ್ತ ನೋಡಿ ಕದ್ದು ಬಟ್ಟೆ ಬಿಚ್ಚಾಕ್ತ ರವಿ. ರವಿ.
ಲವ್ವಿ ಅಂತೂ ಸಿಕ್ಕಾಬಟ್ಟೆ ತರಲೆ, ಯಾವಾಗಲೂ ಅವನಿಗೆ ಜಾಸ್ತಿ ಇರಿಟೇಟ್ ಮಾಡ್ತಾನೆ ಅವನು. ಎಲ್ಲೋ ಓದಿದ್ದೆ second child are trouble maker ಅಂತ, ಈಗ ಗೊತ್ತಾಗ್ತಾ ಇದೆ ನನಗೆ.
Hello to everyone. Hello to everyone. Hello to everyone. Hello to everyone. Water ocean. Water ocean.
ಹನಿ ಅಂತೂ ಏನೇ ಕೆಲಸ ಮಾಡ್ತಿರ್ಲಿ, ಸಡನ್ನಾಗಿ ಅವ್ರ ಸ್ಕೂಲ್ ರೈಮ್ ನಿಂತ್ಕೊಂಡ್ಬಿಟ್ಟು ನಿಂತ್ಕೊಂಡು ಹೇಳ್ತಿರ್ತಾನೆ. ಕೇಳೋಕ್ಕೂ ನಿಜಕ್ಕೂ ಫನ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ ನಮ್ದು ಲಗೇಜ್ ಆಲ್ಮೋಸ್ಟ್ ಪ್ಯಾಕಿಂಗ್ ಫೈನಲ್ ಬಂದಿದೆ. ಇದೆಲ್ಲ ಮಕ್ಳದ್ದು ರೆಗ್ಯುಲರ್ ಬಟ್ಟೆಗಳು, ಇದನ್ನೇನು ನಾನು ಸಪ್ರೇಟಾಗಿ ಮಡ್ಚಿರಲ್ಲ, ಹಂಗೆ ಯೂಸ್ ಮಾಡ್ಬೋದಂತ. ನೆಕ್ಸ್ಟು ಅವ್ರ ಆಟ ಸಾಮಾನು, ಇದು ಮಸ್ಟ್ ಆ್ಯಂಡ್ should. ಇವಾಗ ಬಿಸಿಲು ಬೇರೆ ಜಾಸ್ತಿ ಇದೆಯಲ್ಲ, ಅದಕ್ಕೆ ಇದೆಲ್ಲ ಪ್ಯಾಕ್ ಮಾಡಿದ್ದೀನಿ. ಜೊತೆಗೆ ಹನಿ ಬರ್ಡೇ ಎಲ್ಲ ಇರೋದ್ರಿಂದ ಎಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಬಂದು ಮಕ್ಳದ್ದು ಮೆಡಿಕಲ್ ರಿಪೋರ್ಟ್ಸು, ಜೊತೆಗೆ ಲವಿಗೆ ವ್ಯಾಕ್ಸಿನ್ಸ್ ಇನ್ನೂ ಇರೋದ್ರಿಂದ ಅವಂದೆಲ್ಲ ರಿಪೋರ್ಟ್ಸ್ ಹಂಗೆ ಇದೆ, ಇನ್ಕ್ಲೂಡಿಂಗ್ ತಾಯಿ ಕಾರ್ಡು. ನಾನು ಇದೆಲ್ಲ ಮಿಸ್ ಮಾಡಂಗೇ ಇಲ್ಲ. ಅದ್ರ ಜೊತೆಗೆ ನೋಡಿ ಹನಿ ಸೈಕಲ್ ಮಿಸ್ ಆಗಿದೆ, ಅದೂ ಇದೆ ನಮ್ಮ ಪ್ಯಾಕಿಂಗ್ ಲಿಸ್ಟಲ್ಲಿ. ಲಗೇಜ್ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ದು ಆಲ್ಮೋಸ್ಟ್ ಇವಾಗ ಕಂಪ್ಲೀಟ್ ಆಯಿತು. ಈಗ ಮಧ್ಯಾಹ್ನ ಆಗಿಬಿಟ್ಟಿದೆ. ಅದಕ್ಕೆ ಲವಿಗೆ ಫಟಾಫಟ್ ಅಂತ ಸರಿ ಮಾಡಿದ್ದೀನಿ, ಯಾಕಂದರೆ ನಮಗೆ ಚಪಾತಿ ಮಾಡಿದ್ದೀವಲ್ಲ, ಲವಿ ತಿನ್ನಲ್ಲ, ಅದಕ್ಕೆ ಅವನಿಗೆ ಫಸ್ಟು ಸರಿ ಮಾಡಿ ಕೊಟ್ಬಿಟ್ಟು ಆಮೇಲೆ ನಮಗೆ ನೆಕ್ಸ್ಟು ಲಂಚು ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡೆ. ಸರಿ, ಲವಿಗೆ ಸಿಕ್ಕಾಬಟ್ಟೆ ಇಷ್ಟ. ಇದನ್ನೇನಾದ್ರು ಮಾಡಿದ್ರೆ ಅವನು ಟೈಮ್ ಏನು ಜಾಸ್ತಿ ತಗೊಳ್ಳಲ್ಲ ಊಟ ಮಾಡೋದಕ್ಕೆ, ಫಟಾಫಟ್ ಅಂತ ಖಾಲಿ ಮಾಡಿಬಿಡ್ತಾನೆ. ಬಟ್ ಇದನ್ನು ನಾನು ಯಾವಾಗಲೂ ಆಫ್ಟರ್ನೂನೇ ಪ್ರಿಫರ್ ಮಾಡ್ತೀನಿ.
ಪ್ಯಾಕಿಂಗ್ ಮಾಡ್ತೀನಮ್ಮ. ಅಮ್ಮ ಪ್ಯಾಕಿಂಗ್ ಮಾಡ್ತೀನಮ್ಮ. ಅಮ್ಮ.
ಎಲ್ಲ ಸಿಕ್ಕಾಬಟ್ಟೆ ನೀರು ಪ್ರಾಬ್ಲಮ್ ಇದೆಯಲ್ಲ, ಅದಕ್ಕೆ ಫಿಲ್ಟರ್ ನೀರನ್ನೆಲ್ಲ ಈ ಥರ ಸ್ಟೋರ್ ಮಾಡ್ಕೊತೀನಿ ನಾನು. ಹನಿ ಏನೋ ಪೇಂಟ್ ಮಾಡ್ತಿದ್ದಾನೆ. ಲವಿದು ಲಂಚ್ ಮುಗ್ದಿದೆ. ನಮಗೆ ಪಾಲಕ್ ಚಪಾತಿ ಮತ್ತು ಆಲೂ ಬಟಾಣಿ ಕರಿ ಮಾಡಿದ್ದೀನಿ. ಇದು ಹನಿಗೂ ತುಂಬ ಇಷ್ಟ, ಸಖತ್ತಾಗಿ ತಿಂತಾನೆ ಇದನ್ನು. ಇವಾಗ ಸಾಯಂಕಾಲ ಆಗಿದೆ. ಲವಿ ಸ್ವಲ್ಪ ಹಣ್ಣೇನೋ ತಿನ್ಕೊಂತಿದ್ದಾನೆ.
ಮತ್ತು ಇಬ್ಬರು ಆಟ ಆಡ್ತಿದ್ರು ಆರಾಮಾಗಿ. ನಾನು ಇಬ್ಬರು ಆಟ ಆಡ್ಕೊಳ್ಳಿ, ನಾನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊತಿದ್ದೆ. ಇದು ನಮ್ಮ ಲಗೇಜು ಎಲ್ಲ ಸೈಡಲ್ಲಿ ಇಟ್ಬಿಟ್ಟಿದ್ದೀನಿ, ನಾಳೆಗೆ ಎಷ್ಟು ತೊಗೊಂಡೋಗ್ಬೇಕಷ್ಟು. ಸಂಜೆಗೆ ಆ್ಯಸ್ ಯೂಶ್ವಲ್ ಪಾರ್ಕ್ ಕರ್ಕೊಂಡೋಗಿದ್ದೀವಿ ಮಕ್ಕಳನ್ನ, ಆರಾಮಾಗಿ ಆಟ ಆಡ್ಕೊತಿದ್ದಾರೆ. ಇನ್ನು ಪಾರ್ಕಿಂದ ಮನೆಗೆ ಬಂದಮೇಲೆ ಮಕ್ಕಳಿಬ್ರು ಫ್ರೆಶ್ ಅಪ್ ಆದರು. ಅಷ್ಟರಲ್ಲಿ ಬಸ್ಸಾರು, ಒಳ್ಳೆ ಕೋಸು ಪಲ್ಯ, ಜೊತೆಗೆ ಉಳ್ದಿದ್ದ ಆಲೂ ಕರಿ ಎಲ್ಲ ಇತ್ತು. ಮಕ್ಕಳೆಲ್ಲ ಆರಾಮಾಗಿ ಎಂಜಾಯ್ ಮಾಡಿದ್ರು. ಈಗ ಊಟ ಮಾಡ್ತಿದ್ದಾರೆ ಅವರು ಫೈನಲಿ.
ಗುಡ್ ಮಗನೇ, ಗುಡ್.
ಇಬ್ಬರು ಊಟ ಮಾಡ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡು ಬೇಗ ಮಲ್ಕೊಂಡ್ರು ಅವತ್ತು. ಸ್ನೇಹಿತರೆ, ಇದು ನಮ್ಮ ಇವತ್ತಿನ ಲಗೇಜ್ ಪ್ರಿಪ್ರೇಷನ್ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching this video. ಎಲ್ರಿಗೂ ಒಳ್ಳೆಯದಾಗಲಿ.